ಮೂಲಭೂತ ಸೌಕರ್ಯಗಳ ಬೇಡಿಕೆ ಈಡೇರದೇ ಇದ್ರೆ ಲೋಕಸಭಾ ಚುನಾವಣೆ ಮತದಾನ ಬಹಿಷ್ಕಾರದ ಎಚ್ಚರಿಕೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸೂಳಿಕಟ್ಟಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳ ಬೇಡಿಕೆ ಈಡೇರದಿದ್ದರೆ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡುವ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಸೂಳಿಕಟ್ಟಿ ಗ್ರಾಮಸ್ಥರು ಶುಕ್ರವಾರ ಪಟ್ಟಣದ ಆಂಜನೇಯ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಹಲವು ದಶಕಗಳಿಂದ ಗ್ರಾಮಸ್ಥರು ಮೂಲ ಸೌಕರ್ಯಗಳ ಬೇಡಿಕೆಗಳಾದ ಸರ್ಕಾರಿ ಆಸ್ತಿ, ಕೆರೆ, ಸ್ಮಶಾನ ಒತ್ತುವರಿಯಾಗಿ ಗ್ರಾಮಸ್ಥರಿಗೆ ಸಮರ್ಪಕ ಸೌಲಭ್ಯ ದೊರಕುತ್ತಿಲ್ಲ ಅಂತ ದೂರಿದರು. ನಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಹಲವು ಬಾರಿ ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿ ಹೋರಾಟ ಕೈಗೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಕ್ಕೆ ತಹಶೀಲ್ದಾರರು, ಜನಪ್ರತಿನಿಧಿಗಳು ಭೇಟಿ ನೀಡಿ ಭರವಸೆ ನೀಡ್ತಾರೆ ವಿನಃ ನ್ಯಾಯಯುತ ಬೇಡಿಕೆ ಪೂರೈಸಲು ಸಂಪೂರ್ಣ ವಿಫಲರಾಗಿದ್ದಾರೆ ಅಂತ ಕಿಡಿಕಾರಿದರು. ಇನ್ನು ಮುಂಬರುವ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ನಮ್ಮ ಬೇಡಿಕೆಗಳನ್ನು ಪೂರೈಸದೇ ಇದ್ದರೆ ಚುನಾವಣೆಯನ್ನು ಬಹಿಷ್ಕರಿಸುವ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ರು. ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ ನಾಳಕರ್, ಪರಶುರಾಮ್ ಎತ್ತಿನಗುಡ್ಡ, ಬಾಳೇಶ್ ಹೊನ್ನಾಳ್ಕರ್, ನಾಗೇಂದ್ರ ನೇಸರೇಕರ್, ಮಲ್ಲೇಶ್ ನಾರ್ವೇಕರ್, ಶಿವಾಜಿ ಬೇಕಣಿ, ಸಾತಪ್ಪ ಬೆಳಗಾಂವ್ಕರ್, ಸೋಮಲಿಂಗ ಕೊಳ್ಳುಂಬಿ, ಬಾಬುಸಾಬ್ ನಾಯ್ಕ್, ಶರೀಫ್ ಸಾಬ್ ಅಂಚಟಗೆರೆ, ಗಣಪತಿ ನಾರ್ವೇಕರ್, ಶಿವಯ್ಯ ಕರಡಿಮಠ್, ನಾಗೇಂದ್ರ ಮಾಳ್ವಿ ಹಾಗೂ ಸೂಳಿಕಟ್ಟೆ ಗ್ರಾಮಸ್ಥರು ಇದ್ದರು. ಮೂಲಭೂತ ಸೌಕರ್ಯ ಕಲ್ಪಿಸಲು ಒತ್ತಾಯಿಸಿ ತಾಲೂಕಿನ ಸೂಳಿಕಟ್ಟೆ ಗ್ರಾಮಸ್ಥರು ಕಲಘಟಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ರಕ್ಷಿಸಿ ರಕ್ಷಿಸಿ, ಅಯ್ಯಯ್ಯೋ ಅಯ್ಯಯ್ಯೋ.
ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಈ ಒಂದು ಸಂದರ್ಭದಲ್ಲಿ ಸುಳಿಕಟ್ಟಿ ಗ್ರಾಮದ ಎಲ್ಲ ಸಾರ್ವಜನಿಕರೇ ಹಾಗೂ ಇಲ್ಲಿ ನಿಂತಕ್ಕಂಥ ಎಲ್ಲ ಅಧಿಕಾರಿಗಳೇ, ತಮಗೆ ಈ ಮೂಲಕ ಎಲ್ಲ ಗ್ರಾಮಸ್ಥರ ಪರವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸುಳಿಕಟ್ಟಿ ಗ್ರಾಮ ಸುಮಾರು ಈ ಕಲಘಟಗಿ ತಾಲೂಕಿನಲ್ಲಿ ಐತೋ ಇಲ್ಲೋ, ತಮಗೂ ಎಲ್ಲರಿಗೂ ಬೇಜಾರಾಗ್ಬಿಟ್ಟೆ ಸರ್. ತಹಸೀಲ್ದಾರ್ ಆಫೀಸ್ ಇರ್ಬೋದು, ಇಲ್ಲ ಆರ್ ಎಸ್ ಇರ್ಬೋದು. ಸುಮಾರು ನಾನು ಸಣ್ಣವಿದ್ದ ನಲವತ್ತು ವರ್ಷದಿಂದ ಹೋರಾಟ ಇದೆ ನಮ್ದು. ನಲವತ್ತು ವರ್ಷದಿಂದ ಹೋರಾಟಕ್ಕೆ ಅಧಿಕಾರಿಗಳು ಬರೇ ನಮ್ಗೆ ನ್ಯಾಯನ ಹತ್ತಾತ್ರ ಹೊರತಾಗಿ ಇವತ್ತಿನವರೆಗೂ ಡಿ ಸಿ ಆಗ್ಲಿ, ಎ ಸಿ ಆಗ್ಲಿ, ತಹಸೀಲ್ದಾರ್ ಆಗ್ಲಿ, ನಮ್ಮ ನ್ಯಾಯಯುತ ಬೇಡಿಕೆಯನ್ನು ಪೂರೈಸಿಲ್ಲ. ಮತ್ತು ಸುಮಾರು ನಲವತ್ತು ವರ್ಷದಿಂದ ಇಲ್ಲಿ ಇರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಾಗ್ಲಿ, ಅಧಿಕಾರಿ ವರ್ಗ ವರ್ಗ ಆಗ್ಲಿ, ಯಾವುದೇ ಒಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಯಾಕಂದ್ರೆ ಮೂಲಭೂತ ಸೌಕರ್ಯ, ಈಗ ನಾವು ಎಲ್ಲರೂ ಅಲ್ಲಿ ನೀರು ಕುಡಿಲಿಕ್ಕೆ ಸಮಸ್ಯೆ ಇದೆ. ಜಿ ಜಿ ಎಂ ಕೆಲಸನೂ ಸರಿಯಾಗಿಲ್ಲ, ಅದು ಮೂಲಭೂತವಾಗಿ ವಂಚಿತವಾಗಿದ್ದೇವೆ. ಮತ್ತು ನಾವು ಈ ಒಂದು ಜನ್ಮದಲ್ಲಿ, ಮಾನವ ಜನ್ಮದಲ್ಲಿ ಬಂದಿದ್ದೇವೆ. ಮಾನವ ಜನ್ಮ ಮುಕ್ತಿ ಕಾಣಬೇಕಾದ್ರೆ ನಮಗೆ ಮೇ ಮುಖ್ಯವಾಗಿ ಸ್ಮಶಾನ ಬೇಕು. ಅಲ್ಲಿ ಸ್ಮಶಾನದಲ್ಲಿ ಹಿಂದೂ ಮತ್ತು ಎಲ್ಲ ಸಮಾಜದವರಿದ್ದೇವೆ ನಾವು. ಸರ್ಕಾರ ಮೂರು ಎಕರೆ ಹದಿನಾಲ್ಕು ಗುಂಟೆ ಎರಡ್ ಸಾವಿರದ ಐದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಒಂದು ನಕಾಶೆ ಮಾಡಿ ಕೊಟ್ಟಿದ್ದಾರೆ. ಆದರೂ ಇವತ್ತಿನವರೆಗೂ ಎರಡ್ ಸಾವಿರದ ಐದರಿಂದ ಇವತ್ತಿನವರೆಗೂ ತಾವು ನಾವು ನೂರು ಸಲ ಬಂದ್ವಿ, ನೀವು ನೂರು ಸಲ ಬಂದ್ರು ಇದು ತಮ್ಮ ಕೈಲಿ ನಮಗೆ ಗ್ರಾಮಸ್ಥರಿಗೆ ತೆಗೆದುಕೊಡ್ಲಿಕ್ಕೆ ಆಗ್ಲಿಲ್ಲ. ತಹಶೀಲ್ದಾರ್ ಆಗ್ಲಿ, ಡಿ ಸಿ ಆಗ್ಲಿ, ಎ ಸಿ ಆಗ್ಲಿ, ಯಾವುದೇ ಜನಪ್ರತಿನಿಧಿ ಆಗ್ಲಿ. ಹೀಗಾಗಿ ಸುಮಾರು ವರ್ಷಗಳಿಂದ ನಮ್ಮ ಎಲ್ಲ ಗ್ರಾಮಸ್ಥರು ರೋಷ ಹೋಗಿದ್ದಾರೆ. ಇವತ್ತು ನಮ್ಮ ಊರಲ್ಲಿ ಒಂದು ಹೇಳ್ತೇವೆ ಸಾಹೇಬ್ರ, ಒಬ್ಬರಿಗೊಬ್ಬರು ಜೊತೆ ಇಲ್ಲ. ಇವ್ರು ಚುನಾಯಿತ ಪ್ರತಿನಿಧಿ ಇಲ್ಲಿ ಅದಾರೆ, ಅವರು ಸಹಿತ ರಾಜೀನಾಮೆ ಕೊಡಕ್ ನಿಂತಾರೆ. ಈಗ ಯಾಕೆ ನಮ್ ಕೆಲಸ ಆಗಿಲ್ಲ? ಮೂಲಭೂತವಾದಂತ ಸ್ಮಶಾನ ಇಲ್ಲ ನಮ್ಗೆ ಉಳ್ಳಿಕ್ಕೆ ಇದೇ. ಅದರಲ್ಲಿ ಒತ್ತುವರಿ ಮಾಡಿದಾರ, ಆ ಕಡೆ ತರ ಒತ್ತುವರಿ ಮಾಡಿದಾರೆ, ಈ ಕಡೆ ಒತ್ತುವರಿ ಮಾಡ್ಯಾರ. ಅದು ಮಾಡಿಕೊಡ್ರಿ ಅಂತ ತಹಶೀಲ್ದಾರ್ ಕಡೆ ಎರಡು ಸಲ ಬಂದ್ರು ಮಾಡಿಲ್ಲ. ತಹಶೀಲ್ದಾರ್ ಅವರು ಎರಡು ಸಲ ಬಂದು ಸ್ಮಶಾನ ಕಳತಿ ಬಂದ್ರು ಸ್ಟೇ ಅಂತ ಹೋಗ್ತಾರ. ಆ ಸ್ಮಶಾನದ ಜಾಗ ಸ್ಟೇ ತಗೊಳಕ ಬರಂಗಿಲ್ಲ. ಯಾವ ಕಾನೂನಲ್ಲಿ ತಗೊಂಡಾರೋ ಏನಾಯ್ತು ನಮ್ಗಂತೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರಿ ಜಾಗಕ್ಕೆ ಸ್ಟೇ ತಗೊಂಡಿಲ್ಲ. ಇದು ನಮಗೂ ನಾಚಿಕೆ ಆಗ್ಬೇಕು, ಇಲ್ಲಿ ಆಡಳಿತಕ್ಕೂ ನಾಚಿಕೆ ಆಗ್ಬೇಕು. ಸರ್ಕಾರಿ ಆಸ್ತಿ ಅದು ಒಂದಾಯ್ತು. ಮುಖ್ಯವಾಗಿ ಇವತ್ತು ಭೀಕರ ಬರಗಾಲ ಇದೆ ದೇಶಾದ್ಯಂತ. ಕೆರೆ ಕಟ್ಟಿ ಇದೆ, ಕೆರೆ ಕಟ್ಟಿ ಸಹಿತ ಒತ್ತುವರಿ ಆಗ್ಯಾವ. ದನಗಳಿಗೆ ನೀರು ಕುಡಿಯಾಕಿಲ್ಲ ಅಂತಲ್ಲಿ ಕೆರೆ ಸಹಿತ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸರ್ಕಾರಿ ಅಂತಿದೆ, ಅಲ್ಲಿ ಬಲಾಢ್ಯರು, ರಾಜಕೀಯ ಪುಡಾರಿಗಳು ಅವ್ರು ಬಂದು ಒತ್ತುವರಿ ಮಾಡಿದ್ದಾರೆ. ಇಂಥ ಸಾಮಾನ್ಯ ಜನರಿಗೆ ನ್ಯಾಯ ಕೊಡೋದಕ್ಕೆ ನಿಮ್ಗೆ ಆಗಿಲ್ಲ. ಹೀಗಾಗಿ ನಾವು ರೋಷಿ ಹೋಗಿ ಸುಮಾರು ಸಲ ಇಷ್ಟೆಲ್ಲ ಪತ್ರಿಕೆಗಳು ಕೊಟ್ಟು ನಿಮ್ಗೆ ನೂರ ಎಂಟು ಮನವಿ ಕೊಟ್ಟರು ನೀವು ಬರೇ ತಗೋತೀರಿ, ಹಾರ್ಕಿ ಉತ್ತರ ಕೊಡ್ತೀರಿ, ಏನು ಮಾಡೋದಿಲ್ಲ. ಸುಮಾರು ನೀವು ಕೊಟ್ಟಿದ್ದು ಎಲ್ಲ ದಾಖಲಾತಿದ್ದಾವು, ಪ್ರೆಸ್ ಮೀಟ್ ಮಾಡಿದ್ದಾರೆ, ಎಲ್ಲ ಪತ್ರಿಕೆ ಬಂದಾವು. ಆದ್ರೂ ತಮ್ಮ ಕಡೆ ಇದು ನ್ಯಾಯ ಬಯಸಲು ಆಗಿಲ್ಲ ಸಾಹೇಬ್ರೆ. ಹೀಗಾಗಿ ನಾವು ಎಲ್ಲ ಗ್ರಾಮಸ್ಥರು ಒಕ್ಕೂರ್ಲಿಂದ ಈ ಒಂದು ಇಷ್ಟಾದ್ರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ನಾವು ಮುಂಬರುವಂತ ಲೋಕಸಭಾ ಇಲೆಕ್ಷನ್ ಇದೆ, ಹಾ ಮುಂದೆ ಬರುವ ಇಲೆಕ್ ಲೋಕಸಭಾ ಇಲೆಕ್ಷನ್ ಇದೆ. ಅದಕ್ಕಾಗಿ ಲೋಕಸಭಾ ಇಲೆಕ್ಷನ್ ಪೂರ್ವದಲ್ಲಿ ತಾವಾಗ್ಲಿ, ಜಿಲ್ಲಾಡಳಿತಕ್ಕಾಗ್ಲಿ, ಜನಪ್ರತಿನಿಧಿಗಾಗ್ಲಿ ಒಂದು ವೇಳೆ ಬಂದು ನಮ್ಮ ಈ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಿ ನಮಗೆ ಹಸ್ತಾಂತರ ಮಾಡಿ, ಕಾನೂನು ರೀತಿಯಲ್ಲಿ ನಮ್ಗೆ ಹಸ್ತಾಂತರ ಮಾಡಿದ್ರೆ ಅಷ್ಟೇ ಮಾತ್ರ ನಾವು ಲೋಕಸಭಾ ಇಲೆಕ್ಷನ್ ಅನ್ನು ಸರಿಯಾಗಿ ಎಲ್ಲರೂ ಮಾಡ್ತೇವೆ, ಇಲ್ಲಾಂದ್ರೆ ಬಹಿಷ್ಕಾರ ಮಾಡ್ತೇವೆ ಅಂತೇಳಿ ಈ ಒಂದು ಮನವಿ ಮುಖಾಂತರ ತಮಗೆ ಇವತ್ತು ನಾವು ಕೊಡ್ಲಿಕ್ಕೆ ಬಂದಿದ್ದೇವೆ. ಆದ ಕಾರಣ ತಾವು ತಮ್ಮ ಮೇಲಾಧಿಕಾರಿಗಳೇ, ತಹಶೀಲ್ದಾರ್ ಅವರು ಇರಬೇಕಿತ್ತು, ಇಲ್ಲ ಬೇರೆ ಕೆಲಸದ ಮೇಲೆ ಹೋಗಿರ್ಬೋದು, ಡಿ ಸಿ ಅವ್ರಿಗಾಗ್ಲಿ, ಮಾನ್ಯ ನಿಮ್ಮ ಕಂದಾಯ ಸಚಿವರಾಗ್ಲಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಲಿ ಈ ಒಂದು ಮನವಿ ಸೇರಿಸಿ ತಕ್ಷಣವಾಗಿ ನಮ್ಗೆ ಏನಾಗೋದು ನೀವು ರಿಪೋರ್ಟ್ ಕೊಡಬೇಕು. ಇಲ್ಲ ಅಂದ್ರೆ ನಮ್ಮದು ಈ ಬೇಡಿಕೆ ಈಡೇರ್ಕೋರ್ಗು ನಮ್ಮ ಗ್ರಾಮಸ್ಥರಿಗೆ ಯಾವೊಬ್ಬ ಅಧಿಕಾರಿಗಳು ಬರ್ಲಿಕ್ಕೆ ಕೊಡೋಂಗಿಲ್ಲ, ಯಾವೊಬ್ಬ ರಾಜಕಾರಣಿಗೂ ಬರುವ ಬರ್ಲಿಕ್ಕೆ ಕೊಡೋಂಗಿಲ್ಲ. ನಾವು ಅನ್ಯಾಯದಾಗಿದ್ದೇವೆ. ನಿಮಗೂ ಸರ್ಕಾರಿ ಆಸ್ತಿ ರಕ್ಷಣೆ ಮಾಡೋಂಗಿಲ್ಲ ಆಗೋಂಗಿಲ್ಲ ಅಂದ್ರೆ ನಮಗೆ ಲಿಖಿತವಾಗಿ ಬರ್ದು ಕೊಡಂದ್ರು ತಹಸೀಲ್ದಾರ್ ಬರ್ದು ಕೊಡಾಕ್ತಾ ಇಲ್ಲ. ಯಾರು ಒತ್ತಡದಿಂದ ಅವ್ರಿಗೆ ಕೊಡ್ರಿ, ನಮ್ಗೆ ಬೇಡ, ನಮ್ ನಮ್ಮ ಹೊಲಗಳ್ನಾಗ ಎಲ್ಲ ನಾವು ಬಂದಿರ್ಲಿ ಹೋಗಿದ್ದೇವಂದ್ರು ಅದಕ್ಕೂ ಕೇಳಿಲ್ಲ. ಈಗ ತಹಸೀಲ್ದಾರ್ ನೂರಾರು ಸಲ ಮಾಡಿದ್ರು ನಮ್ಮ ಬೇಡಿಕೆ ಈಡೇರ್ತಿಲ್ಲ. ಅದಕ್ಕಾಗಿ ತಮಗೆ ಕೊನೆಯದ ಅಸ್ತ್ರ ನಮ್ದು ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡಲಿಕ್ಕೆ ಎಲ್ಲಾ ಗ್ರಾಮಸ್ಥರು ಒಕ್ಕೊರಲಿಂದ ಅಭಿಪ್ರಾಯ ಮಾಡಿದ್ದಾರೆ. ಅದಕ್ಕಾಗಿ ತಮಗೆ ಈ ಒಂದು ನಾವು ಮನವಿ ಕೊಡ್ತೇವೆ. ಈ ಒಂದು ಮನವಿ ಸ್ವೀಕರಿಸಿ ತಾವು ನಮಗೆ ಏನು ಭರವಸೆ ಕೊಡ್ತೀರಿ, ತಾವು ಇದ್ರ ಬಗ್ಗೆ ನಮ್ಗೆ ಹೇಳ್ಬೇಕಂತ ತಮಗೆ ಕೇಳ್ಕೊಳ್ತೇವೆ. ಮಾನ್ಯ ತಹಸೀಲ್ದಾರ್ ಕಲಘಟಗಿ ಇಂದ ಸುಳಿಕಟ್ಟಿ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು ಹಾಗೂ ಸಮಸ್ತ ಗ್ರಾಮಸ್ಥರು, ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಸುಳಿಕಟ್ಟಿ ಗ್ರಾಮದ ಮೂಲಭೂತ ಸೌಕರ್ಯಗಳು ವಂಚಿತವಾಗಿ ಸರ್ಕಾರಿ ಆಸ್ತಿಗಳಾದ ಕೆರೆ, ಸ್ಮಶಾನ ಒತ್ತುವರಿ ಒತ್ತುವರಿಯಾಗಿ ಸುಮಾರು ವರ್ಷಗಳಿಂದ ಗ್ರಾಮಸ್ಥರು ಹೋರಾಟ ಮಾಡಿಕೊಂಡು ಬಂದರು. ಸರ್ಕಾರದ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಪೂರೈಸಲು ವಿಫಲರಾಗಿದ್ದಾರೆ. ಆದ್ದರಿಂದ ಮುಂಬರುವ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ನಮ್ಮ ಈ ಮೇಲಿನ ಮೂಲಭೂತ ಬೇಡಿಕೆಗಳು ಪೂರೈಸದಿದ್ದರೆ ಚುನಾವಣೆಯನ್ನು ಬಹಿಷ್ಕರಿಸುವ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ. ಆದ್ದರಿಂದ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಪೂರೈಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ವಿಶ್ವಾಸಿಕರು ಸುಳಿಕಟ್ಟಿ ಗ್ರಾಮದ ಸಮಸ್ತ ನಾಗರಿಕರು, ಮಹಾಂತೇಶ್ ಮಿರಾಶಿ ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀಮತಿ ಮಹಾದೇವಿ ನಾಕರ್ ಮತ್ತು ಸುಳಿಕಟ್ಟಿ ಗ್ರಾಮದ ಎಲ್ಲ ಮತದಾರ ಬಾಂಧವರು ಇದಕ್ಕೆ ಒಕ್ಕೋಲಿಂದ ಸಹಿ ಮಾಡಿ ಎಲ್ಲರೂ ಮತದಾನ ಬಹಿಷ್ಕಾರ ಮಾಡಬೇಕಂತೇಳಿ ಒಂದು ಸಹಿ ಮಾಡುವುದರ ಮುಖಾಂತರ ಈ ಒಂದು ತಹಸೀಲ್ದಾರ್ ಆದಂತಹ ಶ್ರೀ ಇವರಿಗೆ ಈ ಒಂದು ಮನವಿ ಪತ್ರವನ್ನು ನಾವು ಕೊಡ್ತೇವೆ. ನಿಮಗೂ ಮಾಡೇವಿ, ನಾವು ಮಾಡೇವಿ. ನಮ್ದು ಒಂದೇ, ಈ ಬರುವಂಥ ಲೋಕಸಭಾ ಚುನಾವಣೆ ತಮ್ಮ ಒಂದು ನಿಷ್ಕಾಳಜಿಯಿಂದ, ಅಧಿಕಾರಿಗಳ ನಿಷ್ಕಾಳಜಿಯಿಂದ, ಸುಳಿಕಟ್ಟಿ ಗ್ರಾಮಕ್ಕೆ ಆಗುವಂಥ ಅನ್ಯಾಯದಿಂದ ಲೋಕಸಭಾ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡ್ತೇವೆ. ನಾಳೆ ಡಿ ಸಿಗೊಂದು ತಮಗೊಂದು ಮೆಮೊರನ್ನು ಕೊಡ್ತೇವೆ.
ಹಾ
ನಾ ಪ್ರೆಸ್ಸಿಗೊಂದು ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಕೊಡ್ತೇವೆ.
ಎಲ್ಲರಿಗೂ ಸರ್ ಕೊಡೋದು
ಪ್ಲೀಸ್, ತಾವು ನಿಮ್ಗೆ ನಾವು
ಕರೆಕ್ಟ್ ಐತಿ ತೋರಿ ಸರ.
ನಾವು ಕೈ ಮುಗಿತೀವಿ ಸರ್, ಕೊಟ್ಟು ಬಿಡ್ರಿ.
ಬೆನ್ನೆಲುಬಾಗಿದ್ದೀವಿ. ನೀವು
ಸುಮ್ಮನೆ
ನಾವರ ಎಷ್ಟಂತ
ತಮ್ಮ
ಭಾಳ
ಕಾಲು ಬೀಳೋದು ಎಲ್ಲಾರ್ದು.
ನಿಮ್ಗೇನ್
ದೂರ ನಿಮ್ ತ್ರಾಸ ಆಗತ್ತ.
ಆಯ್ತು ಆಯ್ತು ಆಯ್ತು.
ತೊಂದರೆ ಮಾಡೋಗಿಲ್ಲ ನಾವು. ನೀವು
ಬೇಡ ಬೇಡ ಬೇಡ, ಸಾಹೇಬ್ರ ಕಡೆ
ಹಾ
ಸುಮ್ಮನೆ
ಮಾಡೋದು.
ಏ ಬ್ಯಾಡ ತಗೋರಿ, ಬ್ಯಾಡ ತಗೋರಿ, ನೀವು ಮಾತಾಡ್ಕೋರಿ ಬಿಡ್ಕೋರಿ.
ಯಾ ಸಾಹೇಬ್ರ ಮಾತಾಡಿ ಮುಗಿಸ್ಕೊಂತವ್ರಿ, ಎಲ್ಲಾರು ಮುಗ್ದೈತವ್ರಿ.
ಸರ್ ಪ್ಲೀಸ್, ತಾವು ಬಂದ ದಾರಿಗೆ ಸರಿ ಇನ್ನೊಮ್ಮೆ ಚಾ ಕುಡಿಯೋಣ ನಡ್ರಿ, ಆರಾಮ ಚಾ ಕುಡಿಸ್ತೇವೆ, ಉಪ್ಪಿಟ್ಟು
ಹಾ
ಪ್ರೀತಿಯಿಂದ ಚಾ ಕುಡಿಸ್ತೀವಿ.
ತಿಂತೇವೆ, ನಾವೆಲ್ಲಾನು ಬಂದ ದಾರಿಗೆ ಆರಾಮ ಹೋಗ್ರಿ, ತಮಗೇನು ತೊಂದರೆ ಮಾಡೋಂಗಿಲ್ಲ.
ಹಾ
ಯಾರಿಗೂ ತೊಂದ್ರೆ ಮಾಡಬೇಡ್ರಿ, ಪಾಪ ಹೋಗ್ಬಿಡ್ಲಿ ಪಾಪ ಅವ್ರು.
ನಾವು ಮಾತ್ರ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೇವೆ. ನಾಳೆ ಪ್ರೆಸ್ ಮೀಟ್ ಮಾಡಕ್ ನಾಲ್ಕು ಮಂದಿ ಬರೀಪ, ಪ್ರೆಸ್ ಮೀಟ್ ಮಾಡಿ ಹೇಳೋಣ.
ಹಾ ಆಯ್ತು ಆಯ್ತು ಆಯ್ತು. ಹಾ
ನಂತರ ಇವ್ರಿಗೆ ಒಂದು ಮೆಮೊರಂಡಮ್ ತಯಾರು ಮಾಡ್ರಿ ಪಂಚಾಯತ್ಲಿಂತ್ರ. ಪಂಚಾಯತಿ ಅವ್ರು ಯಾರಾದ್ರಿಪ್ಪ ಇಲ್ಲ ಪಿ ಡಿ ಒಗಳ
ಹಾ ಪಿ ಡಿ ಅವ್ರು ಅದಾರ ಇಲ್ಲಿ ಅದಾವ ನೋಡ್ರಿ.
ಎಲ್ಲ.
ಬರ್ರಿ ಈ ಕಡೆ.
ಸರ್, ನಿಮ್ದು ಪಾತ್ರ ಏನಿದ್ರಲ್ಲಿ?
ನಾಳೆ ಮತ್ತೆ ಅವರು ಪಂಚಾಯತಿನ ಬಂದ್ ಮಾಡ್ಬೇಕಂತ ಮಾಡೇವಿ ಮತ್ತೆ.
ತಗೊಂಡು ಅದನ್ನ ಸಂರಕ್ಷಣೆ ಮಾಡೋದು, ಅಭಿವೃದ್ಧಿ ಮಾಡೋದು ನಮಗೆ ಬರ್ತದೆ. ಅಲ್ಲಿವರೆಗೆ ನಮ್ಮ ಪಾತ್ರ ಇರಂಗಿಲ್ಲ.
ಆಯ್ತಾಯ್ತು, ಹೋಗ್ರಿ. Thank you sir, cooperate ಮಾಡ್ಕೊಂಡು.
ಇಲ್ಲ ಹಂಗಾರು ನೀವ್ ಯಾಕೆ ಮಾಡ್ತಾ ಇಲ್ಲ?
ಇದು ಅಷ್ಟೇ ಮಾತಾಡೋಣ. ಈಗ ಏನು ಗೊತ್ತಾ, ಈಗ ಸ್ಮಶಾನದ್ದು ಅಳತಿ ಮಾಡ್ಸಕ್ ಬಂದವೆ, ಅಳತಿ ಮಾಡ್ಸೇವಿ. ಈಗ ಒಂದು ಸೈಡ್ ಒಬ್ಬರು ಅಳತಿ ಮಾಡ್ಸಕ್ ಕೊಡವಲ್ರು ಅವ್ರು, ಯಾಕಂದ್ರೆ ಅವರು ಸ್ಟೇ ತಂದಾರ ಆಲ್ರೆಡಿ. ಆ ಸ್ಟೇ ವೆಕೆಟ್ ಆಗೋ ತನಕ ಅಲ್ಲಿ ಹೆಜ್ಜೆ ಇಡಕ್ಕೆ ನಮ್ಗೆ ಪ್ರೊವಿಷನ್ ಇಲ್ಲ.
ಅಷ್ಟೋ ತನಕ ಅಲ್ಲಿ ಚುನಾವಣೆ ಇದು ಇದು ಬರ್ತೈತ್ರಿ, ಅವಾಗ ನೀತಿ ಜಾರಿ ಮಾಡ್ತಾರ.
ಇಲ್ಲ,
ತಡ್ರಿ, ಅಲ್ಲ ಅಲ್ಲ ನೀತಿ ಜಾರಿ ಮಾಡ್ತಾರ.
ಚುನಾವಣೆನೇ ಬೇರೆ, ಇಲ್ಲ, ಇಲ್ಲ, ಅದು ಬೇರೆ.
ಆಗ್ಯಾವ್ರಿ, ಹಿಂದಕ್ಕೆ ಆಗಿಲ್ಲೇನ? ಹಿಂದಕ್ಕೆ ಆಗಿಲ್ಲ, ನಿಮ್ಮ ಆಫೀಸ್ಗೆ ಬಂದು ಹೊಳ್ಳಿ ಬಂದಿಲ್ಲ ನಾವು.
ಹಿಂದಕ್ಕೆ ಇದ ಮಾತು ಹೋಗಿ ಹೇಳಿ ಹೋಗ್ಯಾರ ಸರ್.
ಒಂದ್ ನಿಮಿಷ ತೊಡಿ. ಈಗ ಏನ್ ಆತಾರಲ್ಲ ನೀವು ತಹಶೀಲ್ದಾರ್ ಬೆನ್ನ ಹತ್ತಿ ಏ, ಒಂದ್ ನಿಮಿಷ ತಡಿ.
ಐಕ್ರಿ.
ಏ, ಮಾತಾಡ್ರಿ. ತಹಶೀಲ್ದಾರ್ ಬೆನ್ನತ್ತಿ, ಡಿ ಸಿ ಅವ್ರಿಗೆ ಬೆನ್ನತ್ತಿ, ಎ ಸಿ ಅವ್ರಿಗೆ ಬೆನ್ನತ್ತಿ ಎಲ್ಲಾರಿಗೂ ಸಾಕಾಗೈತಿ. ಈಗ ತಹಶೀಲ್ದಾರ್ ನಮ್ ಬೆನ್ನ ಹತ್ಬೇಕು. ನೀವೆಲ್ಲ ಇಲ್ಲೇ ಇರಿ.
ಮಟ್ಟ ಹಿಂಗ ಇದೆ.
ತಹಶೀಲ್ದಾರ್ ನಮ್ ಬೆನ್ನ ಹತ್ಬೇಕು. ಈಗ ಅವರೇ ಬರ್ತಾರೆ ಈಗ ಓಡಿ. ನೀವು ಗಟ್ಟಿಯಾಗಿ ಸುಮ್ನೆ ಇಲ್ಲಿ ಬಿಟ್ಟು ಮತ್ ನಾಳೆ ಆ ಕಡೆ ಹೋಗ್ಬೇಡ್ರಿ. ನೀವು ಎಲ್ಲ ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬೇಡ್ರಿ.
ಸರ್, ಪಂಚಾಯತಿ ಬಾಗ್ಲ ಹಾಕ್ಬಿಡ್ತೇವೆ.
ಇಲ್ಲೇ ಊರವ್ರು ಎಲ್ಲರೂ ಒಟ್ಟಾಗಿ ಗಟ್ಟಿಯಾಗಿ. ತಹಶೀಲ್ದಾರ್ ಇಲ್ಲ ನೋಡಿ, ಇಲ್ಲೇ ಓಡಿ ಬರ್ತಾರೆ ಈಗ ನಿಮ್ಮ ಮೇಲೆ.
ಆಯ್ತಾಯ್ತು ಆತ್ ಮುಗಿಸಿ ಬಿಡು.
ಸರ್
ಮುಗಿಸಿ ಬಿಡಿ.
ಸರ್ ನಿಮಗ
ನೀವು ಹೇಳಿರಿ ಅಂತ ಹೇಳಕತ್ತಿಲ್ಲ, ನೀವು ಹಿಂಗೆ ಹೇಳಿರಿ ಅಂತ ನಾ ಹೇಳಕತ್ತಿಲ್ಲ. ಈಗ ಏನೈತಲ್ಲ, ಇದು ಎಷ್ಟು ಅವಕಾಶ ಐತೆ ಅಷ್ಟು ಅಳತಿ ಮಾಡ್ತೇನೆ.
ಕೈ ಹಾಕ್ರಿ, ಇಲ್ಲಿ ಬೇಡ.
ನಿಮ್ಮ ದಾರಿಗೆ ನೀವು ಹೋಗ್ರಿ.
ಬೇಡ ಬೇಡ ತೋರಿ ಸರ್, ಬೇಡ. ಅಳತಿ ಅಳತಿ ಮಾಡ್ತಾ ಅನ್ನೋದು ಬೇಡ. ತೊಂದರೆ ಇಲ್ಲ, ಅಳತಿ ಮಾಡಿ ಕೊಡೋದೇನೈತೆ ನಮಗೆ?
ಕಲ್ ಕರ್ಲೆ ಬಿ ಅನಿ ಬಿ.
ತೊಂದರೆ ಇಲ್ಲ, ಅಳತಿ ಮಾಡೋದು ಬೇಡ.
ತನೆ ಅನಿ.
ನಾವೇನು ಆ ಅಳತಿ ಮಾಡೋದಕ್ಕಲ್ಲ.
ಅದನ್ನ ಸರಿ ಆಗೋ ತನಕ ನಾವು ಬಹಿಷ್ಕಾರ ವಿಧಾನಸಭೆ ಲೋಕಸಭೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನಾವು ಇಲ್ಲಿ ತನಕ ಎಲ್ಲ ಆರಕ್ಷಕರಾತು, ತಹಶೀಲ್ದಾರ್ ಆಫೀಸ್ನ ಸಿಬ್ಬಂದಿ.